ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 2025 ನೋಡಿ, ಸಮಸಪ್ತಕ ರಾಜಯೋಗ 2025 ಈ ರಾಶಿಯವರಿಗೆ ರಾಜನಾಗುವಂತಹ ಸಮಯ ಹತ್ರ ಬರ್ತಾ ಇದೆ. ನೋಡಿ, ನವಗ್ರಹಗಳಲ್ಲಿ ಪ್ರತಿಯೊಂದು ಗ್ರಹ ಕೂಡ ಕಾಲಕಾಲಕ್ಕೆ ರಾಶಿ ಹಾಗೆ ನಕ್ಷತ್ರವನ್ನು ಬದಲಾವಣೆ ಮಾಡ್ತಲೇ ಇರುತ್ತೆ. ಗ್ರಹಗಳ ಈ ರಾಶಿ ಮತ್ತು ನಕ್ಷತ್ರ ಬದಲಾವಣೆ 12 ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಜನವರಿ 14ನೇ ತಾರೀಕು ಮಕರ ರಾಶಿಗೆ ಸೂರ್ಯನ ಪ್ರವೇಶ ಆಗಿದೆ. ಸೂರ್ಯ ಮತ್ತು ಮಂಗಳ ಒಟ್ಟಾಗಿ ಸೇರಿದ್ರೇನೆ ಸಮಸಪ್ತಕ ಯೋಗ ಸೃಷ್ಟಿಯಾಗೋದು. ನೋಡಿ, ಈ ಒಂದು ಯೋಗದಿಂದ ಕೆಲವೊಂದಷ್ಟು ರಾಶಿಗಳಿಗೆ ಬಹಳ ಶುಭ ಫಲ ಇದೆ. ಆದರೆ ಕೆಲವೊಂದಿಷ್ಟು ರಾಶಿಯವರಿಗೆ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳು ಕೂಡ ಆಗತ್ತೆ. ಹಾಗಾದರೆ ಸೂರ್ಯ ಮತ್ತು ಮಂಗಳ ಗ್ರಹಗಳಿಂದ ಉಂಟಾಗುವಂತಹ ಈ ಸಮಸಪ್ತಕ ಯೋಗದಿಂದ ಯಾವ ರಾಶಿಗಳು ಅದೃಷ್ಟಶಾಲಿಗಳಾಗ್ತಾರೆ, ಯಾವ ರಾಶಿಗೆ ಬಹಳ ಚೆನ್ನಾಗಿದೆ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ನೋಡಿ, ಸಮಸಪ್ತಕ ಯೋಗ ಮೇಷರಾಶಿಯವರಿಗೆ ಅದೃಷ್ಟವನ್ನು ತಂದುಕೊಡುತ್ತೆ. ವೃತ್ತಿ ಜೀವನದಲ್ಲಿ ಮೇಷರಾಶಿಯವರಿಗೆ ಸಾಕಷ್ಟು ಧನಲಾಭಗಳಾಗತ್ತೆ. ಸಂಪತ್ತು ಅಭಿವೃದ್ಧಿ, ಕುಟುಂಬದಲ್ಲಿ ಶಾಂತಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಯಶಸ್ಸನ್ನು ಗಳಿಸ್ತೀರಾ. ಆದಾಯವೂ ಹೆಚ್ಚಾಗತ್ತೆ. ಮೇಷರಾಶಿಯವರಿಗೆ ಉಳಿತಾಯ ಕೂಡ ಆಗತ್ತೆ. ಕೆಲಸದಲ್ಲಿ ನೀವು ಉನ್ನತ ಅಧಿಕಾರಿಗಳಿಂದ ಬೆಂಬಲವನ್ನು ಪಡಿತೀರಿ. ಹೊಸ ಹೊಸ ಜವಾಬ್ದಾರಿಗಳನ್ನು ಮೇಷರಾಶಿಯವರಿಗೆ ವಹಿಸಲಾಗತ್ತೆ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸೋದಕ್ಕೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ಸಮಯ ಮೇಷರಾಶಿಯವರಿಗೆ. ಒಟ್ಟಾರೆ ಮೇಷರಾಶಿಯವರಿಗೆ ಬಹಳಷ್ಟು ಚೆನ್ನಾಗಿದೆ ಸಮಸಪ್ತಕ ಯೋಗ. ನೀವು ಅಂದುಕೊಂಡಿದ್ದೆಲ್ಲವೂ ಕೂಡ ಈಡೇರುತ್ತೆ. ಅದೃಷ್ಟ, ರಾಜವೈಭೋಗ ಅಂತಲೇ ಹೇಳ್ಬೋದು. ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧ ಬಲಗೊಳ್ಳುತ್ತೆ. ಗುಣಮಟ್ಟದ ಸಮಯವನ್ನು ಕಳೀತೀರಾ ನಿಮ್ಮ ಸಂಗಾತಿಯ ಜೊತೆಗೆ. ಆರೋಗ್ಯ ಉತ್ತಮ ಸುಧಾರಣೆಯಾಗತ್ತೆ. ಕಠಿಣ ಪರಿಶ್ರಮ, ಹಳೆಯ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗತ್ತೆ. ಉದ್ಯಮಿಗಳಿಗೆ ವ್ಯಾಪಾರ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭ ಆಗತ್ತೆ. ಇನ್ನು ಸಿಂಹರಾಶಿ. ನೋಡಿ, ಸಿಂಹರಾಶಿಯವರಿಗೂ ಕೂಡ ಸಮಸಪ್ತಕ ಯೋಗದ ಸಂಪೂರ್ಣ ಅತ್ಯುತ್ತಮ ಫಲಿತಾಂಶವನ್ನು ಸಿಂಹರಾಶಿಯವರು ಪಡಿತೀರಾ. ಸಮಾಜದಲ್ಲಿ ಕೀರ್ತಿ ಸಿಗುತ್ತೆ. ಹೊಸ ವಾಹನವನ್ನು ಖರೀದಿ ಮಾಡುವಂತಹ ಸಾಧ್ಯತೆಗಳಿದೆ. ಕಾನೂನಿನ ವಿಚಾರಗಳಲ್ಲಿ ಏನಾದರೂ ತೊಡಕಾಗ್ತಾ ಇದ್ರೆ ಖಂಡಿತ ಅದರಲ್ಲಿ ಸಿಂಹರಾಶಿಯವರು ಯಶಸ್ಸನ್ನು ಗಳಿಸ್ತೀರಾ. ಸಿಂಹರಾಶಿಯವರ ಆದಾಯ ಕೂಡ ಹೆಚ್ಚಾಗುತ್ತೆ. ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ನಿಮಗೆ ಸಿಗತ್ತೆ. ಕಾರ್ಯಕ್ಕೆ ಮೆಚ್ಚಿ, ನಿಮ್ಮ ಕೆಲಸಕ್ಕೆ ಮೆಚ್ಚಿ ಕಚೇರಿಯಲ್ಲಿ ಗೌರವ ಕೂಡ ಸಿಗತ್ತೆ. ಅತ್ಯುತ್ತಮ ಪ್ರಯತ್ನಗಳ ಮೂಲಕ ಅಪಾರ ಸಂಪತ್ತನ್ನು ಸಾಧಿಸ್ತೀರಾ ಸಿಂಹರಾಶಿಯವರು. ಸಂಗಾತಿಯೊಂದಿಗಿನ ಸಂಬಂಧ ಕೂಡ ಬಲ ಆಗತ್ತೆ. ಸಂತೋಷದ ಸಮಯವನ್ನು ಕಳೆಯೋದಕ್ಕೆ ಸಿಂಹರಾಶಿಯವರಿಗೆ ಸಾಧ್ಯ ಆಗುತ್ತೆ. ಕೆಲಸ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ದೇಶ ವಿದೇಶಗಳಿಗೆ ಪ್ರಯಾಣ ಮಾಡುವಂತಹ ಅವಕಾಶಗಳು ಕೂಡ ಸಿಗುತ್ತೆ.
ಅದರ ಜೊತೆಗೆ ಬೇರೆ ಬೇರೆ ಕೆಲಸಗಳು ಅರ್ಧಕ್ಕೆ ಪೆಂಡಿಂಗ್ ನಿಂತಿದ್ರೆ ಅದರಲ್ಲೂ ಕೂಡ ಯಶಸ್ವಿಯಾಗಿ ಆ ಕೆಲಸ ಕಾರ್ಯಗಳನ್ನು ಕೂಡ ಸಿಂಹರಾಶಿಯವರು ಪೂರ್ಣಗೊಳಿಸ್ತೀರಾ. ಅಗತ್ಯವಾದ ಇಚ್ಛಾಶಕ್ತಿಯನ್ನು ಹೊಂದುತ್ತೀರಾ. ನೋಡಿ, ಈ ಯೋಗ ಸಿಂಹರಾಶಿಯವರ ಆರೋಗ್ಯವನ್ನು ಕೂಡ ಸುಧಾರಿಸುತ್ತೆ ಸಮಸಪ್ತಕ ರಾಜಯೋಗ. ಮತ್ತೊಂದು ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಸಮಸಪ್ತಕ ಯೋಗ ಮಂಗಳಕರವಾಗಿದೆ. ಸೂರ್ಯ ಮತ್ತು ಮಂಗಳ ಗ್ರಹಗಳು ಒಟ್ಟಾಗಿ ರಚಿಸುವಂತಹ ಯೋಗ ಇದೇ ಯೋಗ ಸಮಸಪ್ತಕ ಯೋಗ. ಅನೇಕ ಸಮಸ್ಯೆಗಳಿದ್ರೆ ಎಲ್ಲವೂ ಕೂಡ ದೂರ ಆಗತ್ತೆ. ಕುಂಭರಾಶಿಯವರಿಗೆ ಹಠಾತ್ತಾಗಿ ಆರ್ಥಿಕ ಲಾಭವನ್ನು ತಂದುಕೊಡುತ್ತೆ. ಉದ್ಯಮಿಗಳು ವಿವಿಧ ವ್ಯವಹಾರಗಳಿಂದ ಲಾಭ ಗಳಿಸ್ತೀರಾ. ಅನಗತ್ಯ ಖರ್ಚು ವೆಚ್ಚಗಳು ಕಡಿಮೆಯಾಗತ್ತೆ ಕುಂಭರಾಶಿಯವರಿಗೆ. ಉದ್ಯೋಗದಲ್ಲಿದ್ದಂಥವರಿಗೆ ಬಡ್ತಿ ಸಿಗುತ್ತೆ, ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಅವಿವಾಹಿತರಿಗೆ ಮದುವೆ ಫಿಕ್ಸ್ ಆಗುವಂತಹ ಸಾಧ್ಯತೆ, ಸೂಕ್ತ ಸಂಗಾತಿಯನ್ನು ಹುಡುಕೊಂತೀರಾ, ಹೊಸ ಜೀವನವನ್ನು ಪ್ರಾರಂಭ ಮಾಡ್ತೀರಾ ಕುಂಭರಾಶಿಯವರು. ಕುಟುಂಬದಲ್ಲಿ ಶಾಂತಿಯುತ ವಾತಾವರಣ ನೆಲೆಸುತ್ತೆ, ಮನಸ್ಸಿಗೆ ಶಾಂತಿ ಕೂಡ ಸಿಗುತ್ತೆ. ನೋಡಿ, ಈ ಮೂರೂ ರಾಶಿಯವರು ಮೇಷರಾಶಿ, ಸಿಂಹರಾಶಿ, ಕುಂಭರಾಶಿ, ಈ ಮೂರೂ ರಾಶಿಯವರಿಗೆ ರಾಜಯೋಗ ಶುರುವಾಗಿದೆ. ಸಂಕ್ರಾಂತಿ ಹಬ್ಬದ ನಂತರ ಉಂಟಾಗುವಂತಹ ಸಮಸಪ್ತಕ ಯೋಗದಿಂದ ರಾಜಯೋಗ, ಮಂಗಳ ಸೂರ್ಯ ಒಟ್ಟಾಗಿ ಸೇರಿರೋದ್ರಿಂದ ಈ ಮೂರೂ ರಾಶಿಯವರು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ, ಅಂದುಕೊಂಡಿದ್ದೆಲ್ಲವೂ ಕೂಡ ನೆರವೇರುತ್ತೆ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.